Ballari ನಗರದಲ್ಲಿ ಸನಾತನ ಧರ್ಮದ ಇತಿಹಾಸ ಪುರುಷ ಹಾಗೂ ಮರ್ಯಾದ ಪುರುಷ ಶ್ರೀರಾಮನವಮಿಯನ್ನು ವಿಜೃಂಭಣೆಯಿಂದ ಆಚರಣೆ. ಜೈ ಶ್ರೀರಾಮ್ ಘೋಷಣೆ ಮೂಲಕ ವಿಶೇಷವಾಗಿ ವಿಶ್ವ ಹಿಂದೂ ಪರಿಷತ್ ಹಾಗೂ ಇನ್ನಿತರ ಹಿಂದೂ ಧರ್ಮದ ಬಂಧುಗಳಿಂದ ಬೈಕ್ ರ್ಯಾಲಿ ಕೂಡ ಹಮ್ಮಿಕೊಳ್ಳಲಾಗಿತ್ತು. ಜೈ ಸನಾತನ ಧರ್ಮ, ಜೈ ಶ್ರೀರಾಮ್.
ಜೈ ಶ್ರೀರಾಮ್, ಜೈ ಶ್ರೀರಾಮ್. ರಾಮ ಲಕ್ಷ್ಮಣ ಜಾನಕಿ, ರಾಮ ಲಕ್ಷ್ಮಣ ಜಾನಕಿ, ರಾಮ ಲಕ್ಷ್ಮಣ ಜಾನಕಿ. ಬಾಣ.
170 ವರ್ಷದಿಂದ ಇರೋದು ಇದು. ನಮ್ಮ ಮುತ್ತಾತನ ಕಾಲದಾಗಿಂದ ಬಂದಿರೋ ಗುಡಿ ಇದು. ಇಲ್ಲಿ ಪ್ರತಿ ವರ್ಷ ರಾಮನವಮಿ ನಾವು ಆಚರಿಸ್ತೀವಿ. ಮಠದ ಪದ್ಧತಿ ಪ್ರಕಾರನೇ ಇಲ್ಲಿ ಎಲ್ಲ ಪೂಜೆ ಇದೆಲ್ಲ ಮಾಡ್ತೀವಿ. ಇಂಥ ದಿನಗಳಾಗ ಭಕ್ತಾದಿಗಳು ಬಂದು ಇದು ಮಾಡ್ತಾ ಇರ್ತಾರೆ. ವಿಶೇಷ ಅಂದ್ರೆ ಬೀಸಣಿಕೆ ಅದೆಲ್ಲ ಕೊಡೋದೊಂದು ವಿಶೇಷ ಇಲ್ಲಿ ದೇವರಿಗೆ. ಈ ಹೊಸ ಚೈತ್ರ ಮಾಸ ಶುರುವಾಯ್ತು ಅಂತಂದೇಳಿ ಬೇರೆ ಕಡೆ ಇಲ್ಲ ಅಂದ್ರೂ ಕೂಡ ಇಲ್ಲಿ ವಿಶಿಷ್ಟವಾಗಿ ದೇವರಿಗೆ ಬೀಸಣಿಕೆ ಒಂದು ತಂದು ಇದು ಮಾಡಿ ಪೂಜೆ ಮಾಡ್ತಾರೆ.
ಆಟೋ ಹಿಂದ್ಗಡೆನೆ ಇರಬೇಕು. ದಯಮಾಡಿ ನಿಮ್ಮ ವಿನಂತಿಸಿಕೊಳ್ಳುತ್ತಿದ್ದೇನೆ, ಆಟೋ ಹಿಂದ್ಗಡೆನೆ ಇರ್ಬೇಕು.
ಉತ್ತಮ ಶುದ್ಧ ಸಮಾಜಕ್ಕೆ ಮುಂದಿನ ಪೀಳಿಗೆಯ ಚಿಂತಕರಿಗಾಗಿ ಸದಾ ನಿಮ್ಮ ಯೋಚನೆಗಳ ಪ್ರತಿಬಿಂಬವೇ BallariMedia. ಇನ್ನು ಹೆಚ್ಚಿನ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಮಾಡಿ, ನೈಜ ಮಾಹಿತಿ ಪಡೆಯಿರಿ.